ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಪೆನ್ಡ್ರೈವ್ ಕೇಸಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ರಿಪಬ್ಲಿಕ್ ಕನ್ನಡದಲ್ಲಿ ಗಂಟೆಗೊಂದು EXCLUSIVE. ಬೌರಿಂಗ್ ಕ್ಲಬ್ನಲ್ಲಿ 60 ರೂಮ್ಗಳು, ರಿಯಾಲಿಟಿನಲ್ಲಿ ರಹಸ್ಯ ಬಯಲು. prajwal revanna ಬೆನ್ನು ಬಿದ್ದ ಎಸ್ಐಟಿ, 70ಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ಸಂಗ್ರಹಿಸಿದ ಅಧಿಕಾರಿಗಳು. ತಾಯ್ನಾಡಿಗೆ ಬರುವಂತೆ ಕುಮಾರಸ್ವಾಮಿ ಮನವಿ. ಮದ್ಯದ ಮತ್ತಿನಲ್ಲಿ ಅಡ್ಡಾದಿಡ್ಡಿ ಕಾರು ಚಾಲನೆ, ಚಾಲಕನ ನಿರ್ಲಕ್ಷ್ಯಕ್ಕೆ ಜೀವವೇ ಬಲಿ. ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಯಿತು ದೃಶ್ಯ. ಬೆಂಗಳೂರಿನಲ್ಲಿ 4 ಕಡೆ ಎನ್ಐಎ ಅಧಿಕಾರಿಗಳ ದಾಳಿ. ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಸಂಬಂಧ ರೇಡ್, ಮಹತ್ವದ ದಾಖಲೆಗಳು ಜಪ್ತಿ. ಹಣ ವಸೂಲಿ ಆರೋಪ, ಪೊಲೀಸರನ್ನೇ ಅಟ್ಟಾಡಿಸಿಕೊಂಡು ಹೋದ ಜನ, ಹೊಯ್ಸಳ ವಾಹನದೊಂದಿಗೆ ಕಾಕಿ ಪರಾರಿ. ಹೇಳೋದಕ್ಕೆ ಅದು ತಾಲೂಕು ಸರ್ಕಾರಿ ಆಸ್ಪತ್ರೆ. ಕರೆಂಟ್ ಇಲ್ಲದೆ ಅಲ್ಲಿದ್ದಂಥ ವೈದ್ಯರು ಮೊಬೈಲ್ ಟಾರ್ಚ್ನಲ್ಲಿ ರೋಗಿಗಳಿಗೆ ಚಿಕಿತ್ಸೆಯನ್ನ ಕೊಟ್ಟಿದ್ದಾರೆ. ತಾಲೂಕು ಆಸ್ಪತ್ರೆಯ ಅವ್ಯವಸ್ಥೆ ಇದು. ವಿದ್ಯುತ್ ಕೈಕೊಟ್ಟ ಹಿನ್ನೆಲೆಯಲ್ಲಿ ಅಲ್ಲಿದ್ದಂಥ ವೈದ್ಯರು ಚಿಕಿತ್ಸೆ ಕೊಡೋದಕ್ಕೆ ಮೊಬೈಲ್ ಟಾರ್ಚ್ ಲೈಟ್ ಅನ್ನ ಬಳಸಿದ್ದಾರೆ. ನೋಡಿ ಎಂಥ ಅವ್ಯವಸ್ಥೆ ಆಗರವಾಗಿದೆ ತಾಲೂಕು ಸರ್ಕಾರಿ ಆಸ್ಪತ್ರೆ ಅಂತ ಹೇಳಿ. ಜನರೇಟರ್ ಇತ್ತು, ಜನರೇಟರ್ ಕೆಟ್ಟು ಹೋಗಿದೆ, ಕೆಟ್ಟು ಹೋಗಿ ವಾರ ಕಳೆದಿದೆ, ಆದ್ರೂ ಕೂಡ ಅದರ ರಿಪೇರಿ ಆಗಿಲ್ಲ. ದುರಸ್ತಿ ಮಾಡಿಸಿದ ಆಸ್ಪತ್ರೆಯ ಆಡಳಿತ ಮಂಡಳಿಯ ವಿರುದ್ಧ ಜನಾಕ್ರೋಶ ವ್ಯಕ್ತವಾಗಿದೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ 3 ದಿನಗಳಿಂದ ಜೋರು ಮಳೆ ಆಗ್ತಾ ಇದೆ. ಮೊಳಕಾಲ್ಮೂರು ತಾಲೂಕು ಆಸ್ಪತ್ರೆಯಲ್ಲಿ ವಿದ್ಯುತ್ ಇಲ್ಲ. ಈ ಸಮಯ ಮಳೆಗಾಲ, ಜನರೇಟರ್ ಇರಬೇಕು ಅನ್ನುವ ಕನಿಷ್ಠ ಜ್ಞಾನವೂ ಕೂಡ, ಕನಿಷ್ಠ ಪ್ರಜ್ಞೆಯೂ ಕೂಡ ಅವರಿಗೆ ಇದ್ದಂಗೆ ಕಾಣಿಸ್ತಾ ಇಲ್ಲ. ಜನರೇಟರ್ ಹಾಳಾಗಿ ಒಂದು ವಾರ ಆಗಿದೆ. 3 ದಿನದಿಂದ ಚಿತ್ರದುರ್ಗ ಮೊಳಕಾಲ್ಮೂರು ಈ ಭಾಗದಲ್ಲ ವಿಪರೀತ ಮಳೆ ಇದೆ, ಕರೆಂಟ್ ಇಲ್ಲ. ಕರೆಂಟ್ ಇಲ್ಲದೆ ಆಸ್ಪತ್ರೆ ಒಳಗಡೆ ವೈದ್ಯರು ಟಾರ್ಚ್ ಲೈಟ್ನಲ್ಲಿ ರೋಗಿಗಳಿಗೆ ಚಿಕಿತ್ಸೆ ಕೊಡ್ತಾ ಇರುವಂತಹ ದೃಶ್ಯ ಇದು. ಚಿತ್ರದುರ್ಗ ಜಿಲ್ಲೆಯಲ್ಲಿ 3 ದಿನ.